Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ನಾವಂತೂ ಎಲ್ಲರೂ ಇದ್ದರೆ ಸಿಕ್ಕಾಪಟ್ಟೆ ಹರಟೆ ಹೊಡಿತೀವಿ ಅಂತ ಎಲ್ರಿಗೂ ಗೊತ್ತು. ಇವಾಗ ದರ್ಶನು ಕೆಲಸ ಮುಗಿಸ್ಕೊಂಡು ಬಂದಿದ್ದ, ಎಲ್ಲರೂ ಇದ್ದರು ಇಲ್ಲಿ. ಅಜ್ಜಿ ಆಗಿರ್ಬೋದು, ಮತ್ತು ಚಾಂದಿನಿ, ಶಿಲ್ಪ, ನಾನು, ಗಗನ್, ಭುವನ್, ರಿಷಿ ಎಲ್ಲರೂ ಇಲ್ಲೇ ಇದ್ದೀವಿ. ವೀಗೇಶ್ವ, ಅಕ್ಕ ಎಲ್ಲರೂ ಕೂತ್ಕೊಂಡು ಹಾಗೆ ಮಾತಾಡ್ತಿದ್ವಿ. ಯಾಕೋ ದರ್ಶು ಕತ್ತುಳುಕ್ಬಿಟ್ಟಿದೆ ಅಂತ ಹೇಳ್ತಾಯಿದ್ದ ಅಜ್ಜಿ, ಅದಕ್ಕೆ ಕತ್ತುಳುಕು ತೆಗಿತಾ ಇದ್ದಾರೆ.
ಅಮ್ಮ ಬಿಡ್ತು ಇವಾಗ.
ಏ ದರ್ಶು, ಅವನ ಹತ್ರ ಸಾಮಾನು ಇಸ್ಕೊಳ್ಳಲ್ಲಿ.
ಅದು ಹೂ ಅದು ಉಗಿತೈತೆ.
ಸಾಮಾನು ಇಸ್ಕೊಂಡು. ಸಾಮಾನು ಮುಚ್ಕೊಳ.
ನಿಮ್ಮವ್ವ ಏನಂತ ಅಂತ ತೋರ್ಸಪ್ಪ.
ಸಾಮಾನು ಪ್ಲಸ್ ರಾಡು. ಅದೊಂದು ಚಿಲ್ ಏಯ್.
ಅಮ್ಮ, ಅದು ಕ್ರೀಮ್ ಹಾಕೋದು.
ನನಗೆ ಕಾಫಿ, ಕಾಫಿ ಡೇ ಕಾಫಿ ಬೇಕು. ಕ್ಯಾಪಚಿನೋ, ಕ್ಯಾಪಚಿನೋ.
ಅವಾಗ ಮಮ್ಮಿಯವರೆಲ್ಲ ಏನ್ ಮಾಡೋಳು? ಏನ್ ಬೇಕೆ?
ಹ್ಞೂ, ಬೇಕೆ ಮತ್ತೆ ಹಿಂಗೆ ಒಣಶುಂಠಿ ತೊಡೆ, ಒಣಶುಂಠಿ, ಒಣಶುಂಠಿ ಹಿಡಿಯೋದು.
ಶುಂಠಿ ಇಟ್ಬಿಡು.
ಕಾಫಿ ಯಾರ್ಯಾರಿಗೆ ಬೇಕು?
ಹೇಳಿಲ್ವಾ? ಒಂದೆರಡು ಮೂರು ನಾಲ್ಕು ಐದು ಆರು
ಏ, ಸನ್ರೈಸ್ ಏನೇ?
ಒಂದ್ ಏಳು ಕಪ್, ಏಳು ಏಳು ಲೋಟ ಮಾಡು.
ಯಾವ್ದೋ ಒಂದ್ ಮಾಡಮ್ಮ ತಾಯಿ ಕಾಫಿ ಬೇಗ, ನಾವು
ಒಟ್ಟ ನಮ್ಮ ಅಕ್ಕಂಗೊಂದು ಇಷ್ಟ ತಗೊಬಂದ್ ಕೊಡು.
ಪಕ್ಕಕ್ಕೆ ಟೀನೇ ಇದೆ, ಇನ್ಸ್ಟೆಂಟ್ ನಂಗೆ ಬೇಡ.
ಏ, ಕಾಫಿ ಮಾಡೆ.
ಕಾಫಿ ಮಾಡೋದು ನಾನ್ ಮಾಡ್ತೀನಿ.
ನೀನ್ ಟೀ ಮಾಡೋಗೆ, ಟೀ ಕುಡಿಯೋರು ಟೀ.
ಶಿಲ್ಪ ಕಾಫಿ ಮಾಡಿದ್ಲು. ಇಲ್ಲಿ ಸುಮಾರು ಜನ ಕಾಫಿ ಕುಡಿಯೋರಿದ್ದಾರೆ, ಸುಮಾರು ಜನ ಟೀ ಕುಡಿಯೋರಿದ್ದಾರೆ. ಸೊ ಜಾಸ್ತಿ ಕಾಫಿ ಪ್ರಿಯರೇ ಇರೋದು, ಅದರಿಂದ ಕಾಫಿ ಶಿಲ್ಪ ಮಾಡಿದ್ಲು. ಚೆನ್ನಾಗಿ ಮಾಡ್ತಾಳೆ ಅವಳು ಕಾಫಿನ. ಅದಕ್ಕೆ ಚಾ ಸುಮಾರು ಒಂದಿಬ್ಬರು ಮಾತ್ರ ಟೀ ಕುಡಿಯೋದು, ಅದಕ್ಕೋಸ್ಕರ ಟೀ ಮಾಡ್ಕೊಳ್ರಿ, ಟೀ ಮಾಡ್ಕೊಳ್ರಿ ಅಂದ್ಬಿಟ್ಟು ಇದು ಮಾಡಿದ್ರು. ಸೊ ಇವಾಗ ಏನಾಯ್ತು ಇಲ್ಲಿ ಕಾಮಿಡಿ ಅಂದರೆ, ಕಾಫಿ ಅಂದರೆ ಕಾಲ್ಗಿಲ್ ಮೇಲೆ ಚೆಲ್ಬಿಟ್ಟವಳು ಕಾಫಿನ, ಹುಷಾರು ಅಂತ ಹೇಳಿದ್ರು. ಅದಕ್ಕೋಸ್ಕರ ಭುವನ್ ಆ ಕಡೆಯಿಂದ ಇಲ್ಲಿ ಕೂತಿದ್ದ, ಆ ಕಡೆ.
ಹಿಂಗೋಗು. ಏ, ಹಾಡ್ ಹೇಳಕ್ ಬರುತ್ತಾ? ಹಾಡ್ ಹೇಳಕ್ ಬರುತ್ತಾ? ಹಿಂಗೋಗು ಹಂಗ್ ಬಾ. ಬರುತ್ತಾ? ಹೋಗ್ಲಿ, ಒಂದ್ ಪದ ಬಿಡು.
ಅಕ್ಕ.
ಹಾ?
ಸಿಂಗಾರ ಸಿರಿ.
ಸಿಂಗಾರ ಸಿರಿ ಅಂತ ಹೇಳು.
ಅದು ಕಾಂತಾರದಲ್ಲಿ.
ನಮ್ಮ ಮನೆಯಲ್ಲಿ ಫಿಲಮ್ ಎಲ್ಲ ತೋರಿಸಿ.
ಹೌದಾ?
ಹೌದಾ? ಯಾವ ಫಿಲಂ ತೋರಿಸಿದ್ದಾರೆ?
ಫಿಲಂ ಮಾಡಿದೀರಾ ನೀವು?
ನಾನ್ ಟೀ ಕೇಳಿದ್ನಾ?
ಅವಳ ಅಕ್ಕ ಕಾಫಿ.
ಟೀ ಕೇಳಿದ್ನಾ? ಕಾಫಿ ಕೇಳಮ್ಮ.
ಓಕೆ, ಇವಾಗ ಎಲ್ಲರೂ ಹೊರಗಡೆ ಟೌನ್ಗೆ ಹೊರಡ್ತಾ ಇದ್ದೀವಿ. ಹಾಗೆ ಸ್ವಲ್ಪ ವಿಶಾಲ್ ಮಾರ್ಟ್ಗೆ ಹೋಗ್ಬೇಕಂತ, ಎಲ್ಲರೂ ಶಾಪಿಂಗ್ ಮಾಡ್ಬೇಕಂತ ವಿಶಾಲ್ ಮಾರ್ಟಲ್ಲಿ, ಅದಕ್ಕೆ ಹೊರಡ್ತಾ ಇದ್ದೀವಿ. ನಾನು ಹೇಳ್ತೀನಿ ನಡಿಯ.
ಆರ್ಚಿಂದ ಒಳಗೆ
ಹೇ ಬಾ ಖುಷಿಮಾ.
ಮುಂದಕ್ಕೆ ಹೋಗಿ ಲೆಫ್ಟಿಗೆ ಮುಂದೆ ಅದೇ ಫಸ್ಟ್ನೇ ಮನೆ.
ಬಾರೆ ಶಿಲ್ಪ. ಓ, ಅಕ್ಕನೂ ಹೊರಟ್ಲು. ಅಕ್ಕ ನಮ್ಮ ಜೊತೆ ಬರ್ಬೇಕಾಯ್ತು ಅಲ್ಲ?
ಬರ್ತಾರೆ ಬಾಲಿ.
ಹಂಗ? ಹಾಂ.
ಬಿಟ್ಬಿಟ್ಟು ಮಾತಾಡ್ತಿರಂತೆ ಅಲ್ಲ, ಆಟ.
ಹೌದಾ? ಬೆಳಿಗ್ಗೆ ಬರ್ತೀಯ ಅಕ್ಕ ನೀನು? ಸರಿ, ಬಾಯ್. ಏನು? ಅಯ್ಯೋ, ಇವಾಗ
ಈಗ ಹೊಡ್ಸಕ್ಕೆ ಅಲ್ಲೇ ಹೊಡ್ಸ್ಬೋದಾಯ್ತಲ್ಲ.
ಹೋಗ್ತೇನೆ, ಅಲ್ಲೇ ಹೊಡ್ಸ್ಕೊಂಡು ಹೋಗ್ಬೋದಾಯ್ತಾನೆ.
ಫೋನ್ ಮಾಡು ಗಗನ್ಗೆ, ಅಲ್ಲೇ ಇದೆಯಲ್ಲ ಪಕ್ಕದಲ್ಲಿ, ಅಷ್ಟರೊಳಗೆ ಹೊಡ್ಸ್ಬೋದು.
ಸರಿ, ಬಾಯ್ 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 ಬಾಯ್.
ನೋಡೋಣ, ನಾಯಿ ಏನಾರು ಹೇಳ್ತಾಳ.
ಫ್ರೆಂಡ್ಸ್, ಇವಾಗ ಇಲ್ಲಿ ವಿಶಾಲ್ ಮಾರ್ಟು ಫ್ರೆಂಡ್ಸು ಇಲ್ಲಿಗೆ ಬಂದಿದ್ದೀವಿ ಎಲ್ಲರೂ. ನಮ್ಮ ದೊಡ್ಡಪ್ಪ ಮನೆಗೆ ಹೋಗಿದ್ವಿ, ಹೋಗ್ಬಿಟ್ಟು ಅರ್ಶಿನ ಕುಂಕುಮ ಕೊಟ್ರು. ಏ, ಇದು ಇಡೋಣ ಕಣ ಮಗ, ಇನ್ನೇನಕ್ಕಿದು? ಬಂದಿದ್ದೀವಿ. ಎಲ್ಲೋಯ್ತಾರೋ ಗೊತ್ತಿಲ್ಲ, ಟ್ರೆಂಡ್ಸ್ಗೆ ಹೋಯ್ತಾರ ವಿಶಾಲ್ ಮಾರ್ಟಿಗೆ ಹೋಯ್ತಾರೋ ಗೊತ್ತಿಲ್ಲ. ಎಲ್ಲೋಯ್ತೀರಾ? ನಂಗೆ ಅಲ್ಲಿ ಅದು ಇಷ್ಟ ಆಯ್ತು. ಅದು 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 ಅಲ್ಲೊಂದು ಟಾಪ್ ಹಾಕೋರೆ ಅದು ಹುಡುಗಿಗೆ, ಅದು ಇಷ್ಟ ಆಯ್ತು ನನಗೆ. ಹಾಂ, ಚೆನ್ನಾಗಿದೆ ಅಲ್ಲ? ನನಗೆ ಅಲ್ಲಿ ಹಾಕಿದಾರೆ ನೋಡಿ ಒಳಗೆ. ಹಾಂ ಪಿಕ್ಕ, ಅದಕ್ಕೆ ಹೇಳಿದ್ದು.
ಫ್ರೆಂಡ್ಸ್, ನಾ ಬಂದಿರೋದು ವಿಂಡೋ ಶಾಪಿಂಗ್ ಮಾಡಕ್ಕೆ, ನಿಂತ್ಕೊಂಡೆ ನೋಡ್ತಾ ಇದೀವಿ ಅದು ಚೆನ್ನಾಗಿದೆ.
ನಡಿ ನಡಿ ಖುಷಿಮಾ, ಬಾರಲ್ಲ. ಇದು ಬರೀ ಬೆಕ್ಕು ನಾಯಿ ಕಂಡ್ರೆ ಸಾಕು, ಬಾ.
ಅಮ್ಮ, ಮನೆ ಕರ್ಕೊಂಡು ಹೋಗೋಣ.
ಸಾಕು ಬಾರೆ, ಮನೇಲಿರವೆ. ಖುಷಿಮಾ, ಏ ಕಚ್ಚುತ್ತೆ, ಬಾ ಅಪ್ಪ. ಹಾಂ, ಅಯ್ಯಪ್ಪ, ಏನೇನು ಯಾರ್ಯಾರು ಏನೇನು ಶಾಪಿಂಗ್ ಮಾಡ್ತಾರೆ ನೋಡೋಣ.
ಈ ವಿಶಾಲ್ ಮಾರ್ಟಲ್ಲಿ ಏನೋ ಒಂದು ಪ್ರಾಬ್ಲಮ್ ಅಂತ ಅಂದರೆ, ನಮಗೆ ಈ XL XXL ಡ್ರೆಸ್ಸಸ್ಗಳು ಸಿಗೋದು ತುಂಬಾ ಕಷ್ಟ. ಅದೇ ಎಸ್, ಎಮ್, ಎಲ್ ಅದೆಲ್ಲ ಸಿಕ್ಬಿಡ್ತವೆ ಸೈಜಸ್ಸು. ಆದರೆ ನಮಗೆ XL, XXL ಅದೆಲ್ಲ ಸಿಗೋದಿಲ್ಲ. ಅದಕ್ಕೆ ಆಶಾ ಒಂದಷ್ಟು ಆಪ್ಷನ್ಗಳು ಚೆನ್ನಾಗಿದ್ರೆ ತೊಗೊಳ್ತೀನಕ್ಕ ಅಂತ ನೋಡ್ತಾಯಿದ್ಲು. ಆಶಾ ತೊಗೊಳಂಗಿದ್ರೆ ನೋಡು ಆಶಾ, ಅದರಲ್ಲಿ ಏನಾದರೂ ಒಂದಷ್ಟು XL ಇಲ್ಲ XXL ನನಗೆ, ಯಾಕೆಂದರೆ ಬ್ರ್ಯಾಂಡ್ಗಳ ಮೇಲೂ ಡಿಪೆಂಡ್ ಆಗುತ್ತೆ.
ಸೈಜ್ಗಳು. ನನಗೆ ಕೆಲವೊಂದು XL ಆಗುತ್ತೆ, ಕೆಲವೊಂದು ಎಲ್ಲೇ ಆಗಿಬಿಡುತ್ತೆ, ಇನ್ನೊಂದು XXL ಬೇಕಾಗುತ್ತೆ. ಅದಕ್ಕೋಸ್ಕರ ನೋಡ್ಕೊಂಡು ಮಾಡ್ಕೊಂಡು ತೊಗೊಬೇಕಾಗತ್ತೆ. ಸೊ ಹಾಗೆ ನೋಡ್ತಾಯಿದ್ದೆ. ನನಗೆ ಜಾಸ್ತಿ ನನಗೆ ತೊಗೊಳೋದಕ್ಕಿಂತ ಖುಷಿಗೆ ಒಂದಷ್ಟು ಡ್ರೆಸ್ ನೋಡೋಣ ಅಂತ ಅಂದ್ಕೊಂಡಿದ್ದೆ. ಇನ್ನು ಆಶನು ಒಂದಷ್ಟು ಕುರ್ತಾಸು ಅದು ಇದೆಲ್ಲ ಬೇಕು ಅಂತ ನೋಡ್ತಾ ಇದ್ಲಲ್ಲ, ಸೊ ಅವಳಿಗೆ ಒಂದಷ್ಟು ಸೆಲೆಕ್ಟ್ ಮಾಡ್ಕೊಡೋಣ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಇನ್ನು ಶಿಲ್ಪ ಅಂತೂ ನಮ್ಮ ಕೈಗೆ ಸಿಕ್ಕಿಲ್ಲ. ಅಲ್ಲೆಲ್ಲೂ ಶಿಲ್ಪ ಇಲ್ಲವೇ ಇಲ್ಲ ನೋಡಿ ನಮ್ಮ ಜೊತೆ. ಶಿಲ್ಪ ಅವಳು ಫುಲ್ ಶಾಪಿಂಗ್ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ಲು. ಸರಿ, ಶಿಲ್ಪನ ಪಾಡಿಗೆ ಶಿಲ್ಪ ಅವಳು ಬರೀ ವೆಸ್ಟರ್ನ್ ಡ್ರೆಸ್ಸು ಅದು ಇದು ಅಂತ ತೊಗೊಳೋದ್ರಲ್ಲಿ ಇರ್ತಾಳಲ್ಲ, ಅದಕ್ಕೆ ಬಿಟ್ಬಿಟ್ಟಿದ್ದೆ. ಆಮೇಲೆ ನಾನೊಂದಷ್ಟು ಖುಷಿಗೆ ಒಂದೆರಡು ಜೊತೆ ಶೂಸ್ ತೊಗೊಂಡೆ, ಅವಳಿಗೆ ಒಂದಷ್ಟು ಖುಷಿಗೆ ಒಂದಷ್ಟು ಡ್ರೆಸ್ಗಳು ತೊಗೊಂಡೆ ನಾನು. ಸೊ ಟ್ರೆಂಡ್ಸ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನಾವು ಹೊರಗಡೆ ಬರೋಷ್ಟೊತ್ತಿಗೆ ಆಗಲೇ 9:30 ಆಗಿಬಿಟ್ಟಿತ್ತು. ಅಲ್ಲ, 9:15, 9 ಗಂಟೆ 9:15 ಆಗಿಬಿಟ್ಟಿತ್ತು. ಯಾಕೆಂದ್ರೆ ನಾನೇನಾಯಿತು ಅಂದರೆ ಸ್ಟಾರ್ಟಿಂಗ್ ಬರ್ಬೇಕಾದ್ರೆ ನಮ್ಮ ದೊಡ್ಡಪ್ಪ ಮನೆ, ದೊಡ್ಡಪ್ಪ ದೊಡ್ಡಮ್ಮ ಮನೆಗೆ ಹೋಗಿ ಆಮೇಲೆ ಇಲ್ಲಿಗೆ ಬಂದಿದ್ದು ನಾವು. ಅದಕ್ಕೆ ಒಂದು ಸ್ವಲ್ಪ ಲೇಟ್ ಆಯಿತು ನಮಗೆ. ಇನ್ನು ಶಾಪಿಂಗೆಲ್ಲ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದ್ವಿ. ಸೊ ಇಲ್ಲೇ ಟೈಮ್ ಆಗಿ ಹೋಗ್ಬಿಡ್ತಲ್ಲ, ಏನಾದ್ರು ತಿನ್ಕೊಂಡು ಹೋಗೋಣ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ವಿ. ಆಗಲೇ ಟೈಮ್ 9:30 ಅಲ್ವಾ, ಏನು ತಿನ್ನೋದು ಏನು ಮಾಡೋದು ಅಂತ ಹಂಗಂಗೆ ಯೋಚನೆ ಮಾಡ್ತಾಯಿದ್ರು. ಇನ್ನು ಅಲ್ಲಿ ನಮ್ಮ ದೊಡ್ಡಮ್ಮ ಮನೆಯಲ್ಲಿ, ದೊಡ್ಡಪ್ಪ ಮನೆಯಲ್ಲಿ ಇದು ಆರೆಂಜ್ ಕೊಟ್ಟಿದ್ರು. ಸರಿ, ಆರೆಂಜ್ ಅರಿಶಿನ ಕುಂಕುಮಕ್ಕೆ ಅಂತ ಕೊಟ್ಟಿದ್ರು. ಸೊ ಅದನ್ನು ಎಲ್ರಿಗೂ ಆ್ಯಪಲ್ ಕಟ್ ಮಾಡಿಕೊಟ್ಟಿದ್ರು. ಅದನ್ನು ಅಷ್ಟೇ ಎಲ್ರಿಗೂ ಕೊಟ್ಟಿದ್ದೆ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು. ಮತ್ತು ಅಲ್ಲೇ ಹೊಟ್ಟೆ ಹಸ್ವಾಗ್ತಾ ಇದೆ ಅಕ್ಕ ಅಂತಾಯಿದ್ರು ಹುಡುಗರೆಲ್ಲ. ಇನ್ನು ರಿಲಯನ್ಸ್ ಟ್ರೆಂಡ್ಸ್ ಅದೆಲ್ಲ ಕ್ಲೋಸ್ ಮಾಡ್ತಾಯಿದ್ರು. ವಿಶಾಲ್ ಮಾರ್ಟ್ ಅಷ್ಟೇ ಎಲ್ಲ ಡೋರೆಲ್ಲ ಕ್ಲೋಸ್ ಮಾಡ್ತಾಯಿದ್ರು. 9, 9:30 ಲಾಸ್ಟ್ ಅಂತ ಅನ್ಕೊತೀನಿ. ಶಿಲ್ಪ ಇನ್ನೂ ಬಿಲ್ ಹಾಕಿಸ್ತಾನೇ ಇದ್ಲು. ಸರಿ ಬೇಗ ಹಾಕಿಸ್ಕೊಂಡು ಬಾರಮ್ಮ ಅಂದ್ಬಿಟ್ಟು ಹಂಗೆ ವೆಯ್ಟ್ ಮಾಡ್ಕೊಂಡಿದ್ದು. ಆಮೇಲೆ ಆನ್ the way ಬರ್ತಾ ಹಾಗೆಯೇ ಅಲ್ಲಿ ಯಾವಾಗಲೂ ನಾರ್ಮಲಾಗಿ ಚರ್ಚ್ ಅಂತ ಇದೆ ಅಲ್ಲಿ, ಚರ್ಚ್ ಜನಾಪುರದ ಹತ್ರ ಚರ್ಚ್ ಅಂತ ಇದೆ. ಚರ್ಚ್ ಹತ್ರ ಹೋಗಿ ನಮ್ಮ ಭುವನ್ ರಿಷಿ ಹೇಳ್ತಿದ್ರು, ಅಕ್ಕ ಇಲ್ಲಿ ಟ್ರೈ ಮಾಡಿರಿ, ಏನು ವೆಜ್ ಅಂದರೆ ಮಶ್ರೂಮ್ ಕಬಾಬ್, ಮಶ್ರೂಮ್ ಬಿರಿಯಾನಿ ಮಾಡ್ತಾರೆ, ಪಲಾವ್ ಬಿರಿಯಾನಿನೋ ಏನೋ ಮಾಡ್ತಾರೆ, ಟ್ರೈ ಮಾಡಿರಿ ಒಂದ್ಸರಿ ಅಂತ. ಆಗಲೇ 9:30 ಆಗಿದೆಯೇ. ನಾನ್ ವೆಜ್ ಕೂಡ ಇವತ್ತು ನಾವು ತಿನ್ನೋ ಹಾಗಿಲ್ಲ. ನಾನ್ ವೆಜ್ ತಿನ್ನೋ ಥರ ಆಗಿದ್ದಿದ್ರೆ ಆಚೆ ಕಡೆ ನಮ್ಗೆ ಅಲ್ಲಿ ಫಿಶ್ಶು ಅದೆಲ್ಲ ಸಿಗುತ್ತೆ, ಸಖತ್ತಾಗಿರುತ್ತೆ, ತಿನ್ಬೋದಾಗಿತ್ತು. ಆದರೆ ಇವತ್ತು ವೆಜ್ ಮಾತ್ರ ತಿನ್ನೋದ್ರಿಂದ ನಾವು ನೋಡೋಣ ಅಂತ ಹೋದ್ವಿ. ಅಲ್ಲೇ ಲಾಸ್ಟು ಇನ್ನೇನು ಸ್ವಲ್ಪ ಸ್ವಲ್ಪ ಇದೆ ಅಷ್ಟೇನೇನೆ ಅಂತ ಹೇಳಿದ್ರು. ಅದಕ್ಕೂ ಕ್ಯೂ ನಿಂತಿದ್ರು ಅಷ್ಟು, ಅದಕ್ಕೂ ಅಂದರೆ ಏನು ಮಶ್ರೂಮ್ ಕಬಾಬು ಅದನ್ನು ತಗೊಳ್ಳೋದಕ್ಕೆ ಅಂತ. ಸರಿ ಅಂದ್ಬಿಟ್ಟು ನಾವು ಆರ್ಡ್ರ್ ಮಾಡಿದ್ವಿ. ಇದು ಮಾತ್ರ ಮಶ್ರೂಮ್ ಬಿರಿಯಾನಿ ಮಾತ್ರ ಬಿಸಿ ಬಿಸಿಯಾಗಿ ಚೆನ್ನಾಗಿತ್ತು ಮಾತ್ರ, ಸಖತ್ತಾಗಿತ್ತು. ನಾವು ಇಲ್ಲೇ ಅಂದರೆ ಜಾಸ್ತಿ ಬೇಡ, ಕಡಿಮೆ ಇದೆ ಅಂತ ಅವ್ರು ಹೇಳಿದ್ರು. ಅದಕ್ಕೆ ನಾವೇನು ಮಾಡಿದ್ವಿ, ಎಲ್ಲರಿಗೂ ಒಂದೊಂದು ಪ್ಲೇಟ್ ಬೇಡ, ಏನು ಇಲ್ಲೇ ತಿನ್ನೋಣ, ಪಾರ್ಸಲ್ಲು ಬೇಡ, ಅಂದರೆ ಒಂದು ಪ್ಲೇಟಲ್ಲಿ ತೊಗೊಂಡು ಇಬ್ಬರು ಶೇರ್ ಮಾಡೋ ಥರ ಮಾಡೋಣ ಅಂತಂದೆ. ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ವಾಗ್ತಾಯಿತ್ತು. ನನಗೇನೋ ಖುಷಿಮಾಗೆ ತುಂಬಾ ಹೊಟ್ಟೆ ಹಸ್ವಾಗಿತ್ತು.
ಆದ್ದರಿಂದ ಶಿಲ್ಪಾ, ನಾನು, ಗಗನ್, ರಕ್ಷಿತು ಆ ಥರ. ಆಶಾ ನಂಗೆ ಇಲ್ಲ ಅಕ್ಕ, ನಂಗೆ ಯಾಕೋ ಸುಸ್ತಾಗ್ತಿದೆ, ಟಯರ್ಡ್ ಆಗಿದೆ, ನನಗೆ ಬೇಡ, ನೀವೇ ತಿನ್ನಿರಿ ಅಂತ ಹೇಳ್ತಾ ಇದ್ಲು. ಆದರೂ ಹಂಗೆ ಹಿಂಗೆ ಬಿಡೋಕ್ಕಾಗುತ್ತೆ? ಆದರೆ ನಾನೇ ಅವಳಿಗೆ ಹಾಗಾಗಿ ತುತ್ತು ಕೊಟ್ಟು ತಿನ್ನಿಸ್ತಾ ಇದ್ದೆ ನಾನು ಅವಳಿಗೆನೇ. ಇನ್ನು ಕಬಾಬ್ ಅಷ್ಟೇ ಚೆನ್ನಾಗಿತ್ತು. ಸೊ ಟ್ರೈ ಮಾಡಿ. ಇವಾಗ ರೀಸೆಂಟಾಗೇನೋ, ರೀಸೆಂಟ್ ಅಂದರೆ ಒಂದಷ್ಟು ತಿಂಗಳುಗಳೇನೋ ಆಗಿರಬೇಕು ಅಂತ ಹೇಳ್ದಂಗಾಯಿತು. ಚೆನ್ನಾಗಿದೆ, ತಿನ್ಬೋದು. ಕಬಾಬ್ ಸ್ಪೈಸಿಯಾಗಿ ಚೆನ್ನಾಗಿತ್ತು. ಇನ್ನು ನಾನು ಚಾಂದಿನಿ ಮನೇಲಿದ್ಲು, ಅವಳಿಗೆ ತೊಗೊಂಡೋಗೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಅವರು ಇಲ್ಲ ಖಾಲಿ ಮೇಡಮ್ ಅಂತ ಹೇಳಿದ್ರಲ್ಲ, ಸರಿ ಅಂದ್ಬಿಟ್ಟು ಇಲ್ಲಿ ಅಟ್ಲೀಸ್ಟು ಫಲೂಡಾ ಎನಿ ಟೈಮ್ ನಾವಿಲ್ಲಿ ರೆಗ್ಯುಲರ್ ತೊಗೊಳ್ಳೋದು, ತೊಗೊಂಡು ಹೋಗೋಣ ಅಂದ್ಬಿಟ್ಟು ಇವಾಗ ಹೊರಡ್ತಾ ಇದ್ವಿ. ಒಂದು ಇನ್ಸಿಡೆಂಟ್ ಆಯಿತು. ಇವಾಗ ಇಲ್ಲಿ ಗಗನ್ ವೀಡಿಯೋ ಮಾಡ್ತಾ ಇದ್ದ. ನನಗೆ ಫೋನ್ ಕೊಡ್ಬೇಕಾದ್ರೆ ನಾನು ಫಲೂಡಾ ತಿಂತಾ ಇದ್ದೀನಿ ಅಂದ್ಬಿಟ್ಟು ಏನು ಮಾಡ್ದ, ಫೋನ್ನ ಕಾರ್ ಮೇಲಿಟ್ಟ. ಆಮೇಲೆ ಏನಾಯಿತು ನೋಡಿ ಹಾಗೇನೆ.
ಖುಷಿ, ಖುಷಿ, ಏನದು? ಏನದು? ಹಾ?
ತಗೊಳಮ್ಮ special.
Special.
Special falooda friends. ಇದೇನಕ್ಕೆ?
ಅಕ್ಕ, ನಿಮ್ಮಿಬ್ಬರದ್ದು ಬರುತ್ತೆ, ತಗೊಂಬ.
ಖುಷಿ ಮಾತಾ ಆಶು ಬೇಡ, ಬಿದ್ದೋಗ್ತೀನಿ ಅಂತ.
ಏನಾಗೈತೆ ಅಷ್ಟು ನಿಂಗೆ?
ಇಟ್ಕೊಳ್ರು ನೀಟಾಗಿ.
ಅದು ನೋಡಮ್ಮ, ಇಲ್ಲಿ ಡಿಕ್ಕಿ ಲೈಟ್ ಆನ್ ಆಗಿತ್ತು.
ಎಲ್ಲಿಟ್ಟಿದ್ದೆ ಹೇಳು ಮಗ ನೀನು? ಕರೆಕ್ಟಾಗಿ ಇಲ್ಲಿಟ್ಟಿದ್ದು.
ಇಲ್ಲಿ, ಇಲ್ಲಿ.
ಇಲ್ಲೇ ಜಾರ್ತಿತ್ತು.
ಇಲ್ಲೇ, ಇಲ್ಲೇ.
ಹಾ, ಜಾರ್ತಿತ್ತು, ಜಾರ್ತಿತ್ತು.
ಒಂದ್ ನಿಮಿಷ ಇರು, ನಾನು ಹೇಳ್ತೀನಿ. ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು. ಡೋರ್ ಲಾಕ್ ಹಾಕು.
ತಕ್ಕೋ ಇದನ್ನು.
ಅದು ನಮ್ದಾ?
ಹಾ, ನಮ್ದೆ.
ಡೋರ್ ಹಾಕು, ಹೇಳ್ತೀನಿ. ಎಲ್ಲಿಂದ ನಾನು ತೆಗ್ದಿದ್ದು ಅಂತ ಹೇಳ್ತೀನಿ.
ನನ್ನ ಫೋನು ಇಲ್ಲಿ ಇಟ್ಬಿಟ್ಟಿದೀವಿ, ಅಲ್ಲಿ ಫಲೂಡ ತಿನ್ನ ಇದ್ರಲ್ಲಿ.
ಇಲ್ಲೇ ಇಟ್ಟಿದ್ದು, ಇಲ್ಲೇ ಇಟ್ಟಿದ್ದು.
ಹಾ.
ಇಡು ಇಲ್ಲಿ, ಎಲ್ಲಿತ್ತು?
ಇಡು.
ಅಮ್ಮ.
ಇಲ್ಲಿ ಹಾಕ ಅಂದ್ಬಿಟ್ಟು ಹಂಗೆ ಇಟ್ಟಿದ್ದ. ಅದ್ ಜಾರ್ತಿರ್ಲಿಲ್ವಾ?
ಹಂಗಿರ್ಲಿಲ್ಲ, ಪೋರ್ಟ್ರೇಟ್ ಲ್ಯಾಂಡ್ಸ್ಕೇಪ್.
ಹಂಗಿರ್ಲಿಲ್ಲ, ಅಡ್ಡ ಇತ್ತು. ಹಿಂಗಿತ್ತು.
ಇಲ್ಲ, ಇಲ್ಲ, ಅದು ಇಲ್ಲ, ಸ್ಕ್ರೀನ್ ಹಿಂದೆ, ಸ್ಕ್ರೀನ್ ಮುಂದೆ, ಸ್ಕ್ರೀನ್ ಮುಂದೆ ಕಣೆ.
ಇಲ್ಲ ಕಣ, ನಾನು ಹಿಂಗೆ ಇಟ್ಟಿದ್ದು, ಚೂರು ಜರ್ಗಿದೆ.
ಹ್ಞೂ.
ಜರುಗುತ್ತೆ.
ಅಮ್ಮನ್ ಫೋನ್ ಇಲ್ಲ, ಅಮ್ಮನ್ ಫೋನ್ ಗ್ರಿಪ್ ಇತ್ತು ಅದು ಟೆಂಪರ್.
ಅಕ್ಕ, ನಿಮಗೆ ಲಕ್ ಇದೆ ನಿಮಗೆ.
ಖುಷಿ ಬಾಬಾ.
ಅಕ್ಕ, ಒಂದ್ ತಿಂಗಳು ತಗೊಂಡೋಗ್ಬಿಡಕ್ಕ ಬೆಂಗಳೂರಿಗೆ, ಎಷ್ಟು ಬೇಕಾ ಅಷ್ಟು ಓಡಿಸ್ಕೊಂಡು ವಾಪಸ್ ತಗೊಂಡ್.
ಏನ್ನ ಕಾರ್ನ?
ತಗೊಂಡೋಗ್ಬಿಡು, ಒಂದ್ ತಿಂಗಳು ಎಷ್ಟಾರ ಓಡಿಸ್ಕೊ, ಆಮೇಲೆ ತಗೋ.
ದುಡ್ಡು ಮೊಬೈಲ್ ಮಾತ್ರ ಕೇಳ್ಬಿಡ.
ಏ ಖುಷಿ ಬಾಬಾ, ಬಪ್ಪ, ಓಡ್ ಬಾ ಮುದ್ದು. ಓಡ್ಬೇಕು, ಬೇಡ, ಬೇಗ. ಏನ್ ಕಾಮಿಡಿ ಆಗಿದ್ ಕೇಳು ಚಂದಿ ಇವಾಗ. ಹಾ.
90,000 ಫೋನ್ನ ಕಾರ್ ಮೇಲೆ ಇಟ್ಟಿ.
ಇನ್ನು
ಫೋನ್ ಎಲ್ಲಿ ಅಂದಾಗ ಕಾರ್ ಮೇಲೆ ಇದೆ.
ಕಾರ್ ಮೇಲಿದೆ.
ಏನಾಯ್ತು ಗೊತ್ತಾ, ಗಗನ್ ವೀಡಿಯೋ ಮಾಡಿಬಿಟ್ಟು ನಾನು ಫಲವಡ ತಿಂತಾಯಿದ್ದೆ ಅಂದ್ಬಿಟ್ಟು ಇದ್ರ ಮೇಲೆ ಕಾರ್ ಮೇಲೆ ಇಟ್ಟಿದ್ದಾನೆ. ಆಲ್ಮೋಸ್ಟ್ 1 ಕಿಲೋಮೀಟ್ರ್ ದೂರ ಬಂದಿದ್ದೀನಿ. ಆವಾಗ ಫೋನಲ್ಲಿ ಗಗನ್ ಅಂತ ಕೇಳಿದಾಗ ಮೇಲಿದೆ ಅಂತ ಹೇಳ್ತಾನೆ. ಸದ್ಯ ಹೊಸ ಫೋನು ತಗೊಂಡು ಇನ್ನೂ 2 ದಿನ ಆಗಿತ್ತು ಅಷ್ಟೇ ಹೊಸ ಫೋನ್ನ ತಗೊಂಡು ನಾನು. ಆ ಫೋನು 80,000 ರೂಪಾಯಿ ಫೋನ್ನ ಅಲ್ಲಿಟ್ಟು ಇದಾಯಿತು. ಸದ್ಯ ಹೆಂಗೋ ಏನೂ ಆಗಿರಲಿಲ್ಲ, ಎಲ್ಲೋ ಚೆನ್ನಾಗಿತ್ತು ನನ್ನ ಟೈಮ್ ಅಂದ್ಕೊಂಡು ಈಸ್ಕೊಂಡೆ. ಆಮೇಲೆ ಇದನ್ನೇ ಮಾತಾಡ್ಕೊಂಡು ನಗಾಡ್ಕೊಂಡು ಬಂದ್ವಿ. ಯಪ್ಪ, ಇಲ್ಲ ಅಂದಿದ್ರೆ ಸುಮ್ಮನೆನಾ ಇಂಥ ಎಷ್ಟು ಬೇಜಾರಾಗಿ ಹೋಗ್ಬಿಟ್ಟಿರೋದು, ಎರಡು ದಿನ ಅಷ್ಟೇ ಫೋನ್ ತೊಗೊಂಡು ಆಗಿರೋದು ಅಂತ ಅಂದ್ಕೊಂಡು. ಇನ್ನು ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ದರ್ಶು ಕಾಫಿಗೆ ಅಂತ ಇಡ್ತಾ ಇದ್ದ ಅಷ್ಟಲ್ಲಿ ಇರು ಶಿಲ್ಪಾ ಕಾಫಿ ಮಾಡ್ತಾಯಿದ್ಲು. ಜಾಸ್ತಿ ನಾವು ಕಾಫಿನೇ ಇದು ಮಾಡೋದು, ಮತ್ತು ಏನು ಜಾಸ್ತಿ ಕುಡಿಯಲ್ಲ ಪರವಾಗಿ. ಏನು ಗೊತ್ತಾ, ಈ ಸೆಕೆಗಾಲದಲ್ಲಿ ಜಾಸ್ತಿ ಕಾಫಿ ಎಲ್ಲ ಕುಡಿಯೋಕ್ಕಲ್ಲ. ಬೆಳಗ್ಗೆ ಟೈಮ್ ಒಂದ್ಸರಿ ಕುಡಿದ್ರೆ ಸಂಜೆ ಕುಡಿದ್ರು ಕುಡಿದ್ವಿ, ಇಲ್ಲಾಂದರೆ ಇಲ್ಲ, ಆ ಥರ. ಇನ್ನು ಎಲ್ಲರೂ ಒಂದು ಸ್ವಲ್ಪ ಮನೇಲೆಲ್ಲ ಖಾಲಿ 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 ಆಗ್ತಾಯಿದ್ರು. ಅದರಲ್ಲಿ ಈ ರಕ್ಷಿತ್ ಏನಾಯಿತು, ಸ್ವಲ್ಪ ಕೀಟ್ಲೆ ಮಾಡ್ತಾಯಿದ್ದ. ಅಂದರೆ ಪಿಜ್ಜಾ ತರಿಸಿದ. ಪಿಜ್ಜಾ ತರಿಸ್ಬಿಟ್ಟು ಅವನು ನನಗೆ ಹೇಳ್ದಂಗೆ ಮೇಲ್ಗಡೆ ಅಮ್ಮ ಎಲ್ಲಿ ಬೈದ್ಬಿಡ್ತಾರೋ ಅಂದ್ಬಿಟ್ಟು ಮೇಲ್ಗಡೆ ಹೋಗಿ ತಿಂತಾ ಇದ್ದ. ನನಗೆ ಹೇಳ್ದಂಗೆ ಆರ್ಡ್ರ್ ಮಾಡಿಕೊಂಡು ತಿನ್ಕೊಂಡು ಲಾಸ್ಟಿಗೆ ತಣ್ಣಗಾದ್ಮೇಲೆ ತೊಗೊಂಬಂದು ಕೊಡೋಕೆ ಬಂದಿದ್ದ. ಅದಕ್ಕೆ ಇಟ್ಕೊಳ್ರೋ ಅವ್ನಿಗೈತೆ ಅಂತ ಹೇಳಿದೆ. ಹುಡುಗರೆಲ್ಲ ಸೇರ್ಕೊಂಡು ಅವ್ನಿಗೆ ಖುಷಿ ಅವ್ರಿಗೆಲ್ಲರಿಗೂ, ಅವ್ನಿಗೆ ಹೊಡಿ ಹೊಡಿಯಕ್ಕ ಹೊಡಿಯಕ್ಕ ಅಂತ ಹೇಳಿ ಅದಕ್ಕೆ ಅಜ್ಜಿಗೆ ಇಲ್ಲಿ ಒಪ್ಪಿಸ್ತಾ ಇದ್ದಾರೆ. ಅದನ್ನು ಉಲ್ಟಾ ಮಾಡಿದ್ರು. ಅಂದರೆ ಹಂಗೆ ಗುದ್ದಾಡ್ತಾ ಇದ್ರಲ್ಲ, ಅಜ್ಜಿಗೆ ರಕ್ಷಿತು ನನಗೆ ಹೊಡೆದ ಅನ್ನೋ ಥರ ಪೊಟ್ರೆ ಮಾಡ್ತಾಯಿದ್ರು. ಚೆನ್ನಾಗಿತ್ತು ಒಂಥರ. ಅಜ್ಜಿ ಅದಕ್ಕೆ ಏನು ಅವಾಜ್ ಹಾಕೋದು ನೋಡಬೇಕು, ಎಷ್ಟು ಅವಾಜ್ ಆಗ್ತಾಯಿದೆ ನೋಡಿ.
ಅಮ್ಮ, ನಳಿನಕ್ಕ ಹೊರಗಡೆ ಹೊಡೆದ ಕಣಮ್ಮ ಅವನು. ಕಾಲಲ್ಲಿ ಎತ್ತು ಒದ್ದ ಅವನು.
ಯಾರು?
ರಕ್ಷಿತ್.
ರಕ್ಷಿತ್.
ನೀನ್ ಸುಮ್ಮನೆ ಬಿಟ್ಟಿದ್ಯಲ್ಲ.
ಕೇಳು.
ಕಾಲು ಎತ್ತಾಗ ಎರಡು ಬಿಡ್ಬೇಕಾಗಿತ್ತು.
ನಾವು ಅಕ್ಕ ಹಿಡ್ಕೊ ಅಂತ ಹೇಳಿದ್ಕೆ ಹಿಡ್ಕೊಂಡಿದ್ಕೆ ನನಗೆ ಹೊಡಿತೀನಿ ಅಂತ ಎತ್ತಿ
ಬರಲಿ. ಏ, ಇರಲ್ಲ.
ನಿನ್ ಕಣ್ಬಿಟ್ರಲ್ಲ, ನಿನ್ ಬಾಯಿ ಬಿಟ್ರು ನಾನು ಎದ್ರ ಮಗಳಲ್ಲ.
ಅದು ನನ್ ಸಪೋರ್ಟ್ ಇಟ್ಕೊಂಡೇ ಅದ್ರೊಳಗೆ ನೋಡಿ.
ನಿನ್ ಸಪೋರ್ಟ.
ಯಾಕೆ ಹೇಳಮ್ಮ, ಒದ್ದ ಕಣಮ್ಮ ಇವನು ನಿಜವಾಗ್ಲೂ.
ಅವರೇ ಅನ್ಭೋಗಿಸ್ತಾರ ತಗೋ, ತಾಯಿ ಬಂದವರು.
ನನ್ನ ಮಲಗಿಸ್ಕೊಂಡು ಹೋದ್ರು ಅಜ್ಜಿ ಅವರು.
ನೀನ್ ನಂಬ್ತೀನಮ್ಮ? ನಿಜವಾಗ್ಲೂ ಹೊರಗಡೆ ಹೊಡ್ದ ಅಕ್ಕಂಗೆ.
ವಿಡಿಯೋ ಎತ್ಕೊಂಡಿದ್ದು ಪ್ರೂಫಿಗೆ. ನನ್ನ ಮಲಗಿಸ್ಬಿಟ್ಟು ಇಬ್ರು ಕಾಲು
ಸುಮ್ಮನೆ ಇರ್ಬೇಕಲ್ಲ.
ಅಜ್ಜಿ, ನನಗೆ ರಿಷಿ ಕೈ ಹಿಡ್ಕೊಂಡಿದ್ದು, ಅವ್ನು ಗಗನ್ ಕಾಲು ಹಿಡ್ಕೊಂಡು ಇವ್ರು ತಿಕ್ಕು ಓದಿತಿದ್ರು.
ನಂಬ್ತೀಯಮ್ಮ ನೀನ್ ಇದನ್ನ?
ವಿಡಿಯೋ ಐತೆ.
ಬಿಸ್ಕೆಟ್ ಎಲ್ಲಿ ನೋಡ್ದೆ ಅಂತ?
ನೋಡಿದ್ವಿ, ನನ್ನ ಫೋನ್ ನೋಡಿದೆ.
ನಂಬ್ತೀಯಮ್ಮ? ಅದು ನನ್ನ ಪಾಲು, ಅದು ನನ್ನ ಪಾಲು.
ಅಕ್ಕ, ಇಷ್ಟ್ ದೊಡ್ಡದು.
ಪಾಲೆಲ್ಲ ಎಲ್ಲ ಹಂಚಿ ತಿಂದ್ರೆ ಸ್ವಲ್ಪ.
ಹೌದಾ? ಹೌದಾ?
ಹೌದು.
ಹೌದು.
ಎಲ್ಲಿದೆ ಎಲ್ಲಿದೆ ಶಿಲ್ಪ?
ಇನ್ನು ಶಿಲ್ಪ 2 ದಿನದಿಂದ ಫ್ರೆಂಡ್ ಮನೆಗೆ ಹೋಗಬೇಕು ಅಂತ ಹೇಳ್ತಾನೆ ಇದ್ಲು. ಅಂದರೆ ಅವಳು ಪ್ಲ್ಯಾನ್ ಮಾಡಿಕೊಂಡು ಫ್ರೆಂಡ್ ಮನೆಗೆ ಹೋಗೋ ಥರ, ಜೊತೆಗೆ ಇಲ್ಲೂ ಆಂಟಿ ಮನೇಲೂ ಇರೋ ಥರ ಬಂದಿದ್ದು ಅವಳು. ಕರ್ಕೊಂಡು ಹೋಗ್ರೋ ಕರ್ಕೊಂಡು ಹೋಗ್ರೋ ಅಂತ ಹೇಳ್ತಾನೆ ಇದ್ರು. ಯಾರೂ ಕರ್ಕೊಂಡು ಹೋಗ್ತಾಯಿಲ್ಲ ಪಾಪ ಅವಳನ್ನ. ಯಾಕಂದರೆ ಅವಳು ಹೋಯ್ತು ಅಂತಂದರೆ ಇಲ್ಲಿ ನಮಗೆಲ್ಲ ಬೇಜಾರಾಗ್ಬಿಡುತ್ತಲ್ವಾ ಅಂತ ಹೇಳಿ ಯಾರೂ ಕರ್ಕೊಂಡು ಹೋಗ್ತಾಯಿರಲಿಲ್ಲ ಅವಳು. ಆದ್ರೂ ನಡೀರೋ ಕರ್ಕೊಂಡು ನಡೀರೋ ಅಂತೆಲ್ಲ ಕಾಮಿಡಿ ಮಾಡಿಕೊಂಡು ಲಗೇಜೆಲ್ಲ ಎತ್ಕೊಂಡು ಹೊರಗಡೆ ಬಂದಿದ್ದಾಳೆ. ಅದಕ್ಕೆ ಇವರೆಲ್ಲ ಕಾಮಿಡಿ, ಇನ್ನೂ ಕಾಮಿಡಿ. ಅವರು ಏನಂದರೆ ಆಯಿತು ಹೋಗು, ಆಟೋನಲ್ಲಿ ಹೋಗು, ನಾವು ಕರ್ಕೊಂಡು ಹೋಗೋದಿಲ್ಲ ಅಂತೆಲ್ಲ ಇದು ಮಾಡ್ತಾಯಿದ್ರು. ಅವಳು ಹಾಗೇನೆ ತಮಾಷೆ ಮಾಡ್ಕೊಂಡು ಎಲ್ರೂ ಇದು ಕೇಳ್ತಾಯಿದ್ರು. ನಮ್ಮಲ್ಲಿ ಎಲ್ಲರೂ ಮಕ್ಕಳು ಅಷ್ಟೇನೆ, ಎಲ್ಲರೂ ಚಿಕ್ಕವರೇ. ಇವಾಗ ಶಿಲ್ಪಂಗಿನ ಆಗಲಿ, ಎಲ್ರಿಗಿನ ಚಾಂದಿನಿಗಿನ ಆಗಲಿ, ಎಲ್ಲರೂ ಇವರೆಲ್ಲ ಚಿಕ್ಕವರೇ ಅಲ್ವಾ? ಆದ್ದರಿಂದ ಎಲ್ಲರೂ ಸಲಿಗೆಯಿಂದ ನಗಾಡ್ತಾ ಆಟೆ ಹೊಡಿತಾ ಚೆನ್ನಾಗಿರುತ್ತೆ ಒಂಥರ ಜಾಲಿ ಜಾಲಿಯಾಗಿ. ಆಮೇಲೆ ಎಲ್ಲರೂ ಅಕ್ಕ ನಡಿಯೋಕೆ ಹೋಗೋಣ, ಅವ್ಳು ನೋಡೋಣ ಅದು ಹೆಂಗೆ ಒಬ್ಬಳೇ ಹೋಗ್ತಾಳೆ ನೋಡೋಣ ಅವಳು ಅಂತ. ರಿಷಿಗೆ ಹತ್ರ ಎಲ್ಲ ಎಲ್ರೂ ಕಳ್ಸೋದು ಇಷ್ಟ ಆಗೋದಿಲ್ಲ. ಯಾಕೆಂದರೆ ನಾವು 4ರಿಂದ 5 ದಿನ ಇದ್ದೆ ಅಂತ ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ಅಲ್ವಾ. ಆಮೇಲೆ ಆಯಿತು ಬಾರೆ ಶಿಲ್ಪ, ಏನು ಮಾಡೋದಕ್ಕಾಗೋದಿಲ್ಲ ಹಂಗೆ ಹಿಂಗೆ ಅಂದ್ಕೊಂಡು ಕರ್ಕೊಂಡು ಬಂದೆ. ನಾನೊಂದಷ್ಟು ಕುಕ್ಕೀಸ್ ತೊಗೊಂಡೋಗಿದ್ದೆ, ಅದನ್ನೆಲ್ಲ ಕುತ್ಕೊಂಡು ತಿಂತಾಯಿದ್ರು. ಆಮೇಲೆ ನೆಕ್ಸ್ಟು ದರ್ಶುಗೆ ಕಾಫಿ ಮಾಡೋಕ್ಕೆ ಇವಾಗ ಕೊಟ್ಟಿದ್ರು. ಅಂದರೆ ದರ್ಶು ಮಾಡ್ತಾಯಿದ್ದ ಕಾಫಿ. ಸೊ ಸಖತ್ತಾಗಿ ಮಾಡಿದ್ದ ಮಾತ್ರ ದರ್ಶು ಕಾಫಿನ, ಗೊತ್ತಾ?
ಹೌದಾ?
ತಾಳ ರಿಷಿ.
ತಗೊಳ ಸಿಸಿ, ಇರ್ಲಿ.
ರಿಷಿ ಒಬ್ನೇ ತಾನೇ ಇರೋದು?
ಇನ್ನೂ ಅರ್ಧ ಲೀಟರ್ ಹಾಕ್ಬಿಟ್ಟು ಮಾಡೋಣ ಬಿಡ.
ರಿಷಿ ಒಬ್ನೇ ಇರೋದು.
Thank you.
ವಾವ್, ಸ್ವಲ್ಪ ಸಕ್ಕರೆ ಜಾಸ್ತಿ ಐತೆ ಅಷ್ಟೇ ಕಣೆ. ಸಾಕಾದಾಗ ಮಾಡೋಣ ಶಿಷ್ಯ. ನಮ್ ಶಿಷ್ಯ ಬಟ್ಟ ಅಲ್ವಾ, ಸಾಕಾದಾಗ ಮಾಡೋಣ.
ಅವ್ನು ಟೀ ಏನು ಸಖತ್ತಾಗಿ ಮಾಡ್ತಾರೆ ಗೊತ್ತಾ?
ತುಂಬಾ ಸ್ವೀಟ್ ಇದೆ, ನೀರ್ ಹಾಕು.
ಎಲ್ಲೋದ್ಲವಳು?
ಏ, ನಾನೇ ಮಾಡಿದ್ದು ಕಣ್ರೋ. ನೀರ್ ಹಾಕ್ಬೇಕು.
ರಿಷಿ ತಾಳ.
ಇನ್ನು ಇವರಿಗೆಲ್ಲ ಮಕ್ಳುಗಳು ನೋಡ್ತಾ ನೋಡ್ತಾ ಮಕ್ಕಳೇ ಬೇಡ ಅನ್ನಿಸ್ಬಿಟ್ಟಿದೆ ಅಂತ ಹೇಳ್ತಾಯಿದ್ರು. ಅಂದರೆ ಶಿಲ್ಪ ಹೇಳ್ತಾಯಿದ್ಲು, ಅಂದರೆ ಇವಾಗ ರೀಸೆಂಟಾಗಿ ಮದುವೆ ಆಗಿರೋದಲ್ಲ ಇವ್ರಿಗೆ, ಇವಾಗ ಆಶನ್ ಮಗು ಅಳ್ತಾ ಇರುತ್ತೆ, ನಮ್ಮ ಖುಷಿ ಅಳ್ತಾ ಇರ್ತಾಳೆ, ಊಟ ಮಾಡಿಸ್ಬೇಕಾದ್ರೆ ಸಿಕ್ಕಾಪಟ್ಟೆ ಹಿಂಸೆ, ಅದೆಲ್ಲ ನೋಡ್ತಾ ಇರ್ತಾರೆ. ನಮಗಂತೂ ಮಕ್ಕಳೇ ಇವಾಗ ಸದ್ಯಕ್ಕೆ ಮಕ್ಕಳೇ ಬೇಡ ಅಕ್ಕ ಅನ್ನೋ ಥರ ಟಾಪಿಕ್ ಮಾತಾಡ್ತಾಯಿದ್ರು. ಹಾಗೆ ಇವರೆಲ್ಲ ಚಿಕ್ಕವರಿದ್ದಾಗ ರಂಗನಹಳ್ಳಿಯಿಂದ ಭದ್ರಾವತಿಗೆ ಬರಬೇಕಂದ್ರೆ ಯಾವ ರೀತಿ ಸೈನ್ಯ ಬಸ್ ಹತ್ಕೊಂಡು ಬರ್ತಾಯಿದ್ವು ಅನ್ನೋದ್ರ ಟಾಪಿಕ್ ಬಗ್ಗೆ ಮಾತಾಡ್ತಾಯಿದ್ವಿ. ಹಾಗೆ
ನೆಕ್ಸ್ಟ್ ವರ್ಷ ಏನು ಶಿಲ್ಪ?
ನಂದೊಂದು ಚಾಂದಿದೊಂದು ನಾಲ್ಕು ಆಗ್ತವೆ ಆಯ್ತಾ? ಪುನಃ ಅವರೆಲ್ಲ
ಮುಂದಿನ ವರ್ಷಕ್ಕೆ. ಹಾ, ಖುಷಿ ಒಬ್ಳು.
ಅಲ್ಲ, ಟ್ವಿನ್ಸ್ ಆಗ್ಬಿಡ್ತು ಅಂದ್ರೆ?
ಏ, ಹಂಗೆ ಗಗನು ಈ ಕಡೆ ಭೂವಿ ಬಿಡು, ಹೆಂಗೋ ಬಚಾವ್ ಆಗ್ತಾನೆ. ಗಗನು ರಿಷಿನೂ ತಗ್ಲಾಕೊಳ್ಳೋದು.
ಇಲ್ಲ, ನನಗೆ ಆಫೀಸಿಗೆ ಕರೀತಾರೆ ಅವಾಗ.
ನಾನು ಬೆಂಗಳೂರಿಗೆ ರೈಟ್ ಅಂತೆ.
ಬೆಂಗಳೂರಿಂದ ಬರ್ತಿದಾರೆ ಅಂದ ತಕ್ಷಣ ವಾಪಸ್ ಟಿಕೆಟ್.
ಯಾರೂ ಕಳ್ಸಕ್ಕಿಲ್ಲ, ಸುಮ್ಮನೆ ಅನ್ಕೊಳ್ಳೋದು.
ನೀನ್ ಅಸಲಿ ಕಲಿತೆ ಬೇಡ.
ನಾನೇ ಬಂದ್ಬಿಡ್ತೀನಿ ಜೊತೆ.
ನೀನೇ ಹೋಗ್ತಾ.
ಇವನ್ ಮನೆ ಕರೆದ್ಬಿಟ್ಟು ಅವನೇ ಎಸ್ಕೇಪ್ ಆಗ್ಬಿಡ್ತಾನೆ.
ಅಪ್ಪಿ ತಪ್ಪಿ ಇವ್ರಿಬ್ರು ಮುಚ್ಚ ಮಗು ಆಯ್ತು, ಕರೆಯೋದೇ ಇಲ್ಲ. ಲೀಸ್ಟ್ ಇಲ್ಲ 3 ವರ್ಷ. ಯಾಕೆ ಹೇಳು, ಅವರೇ ಫ್ರೀ ಆಗಿರ್ಬೇಕಂತ.
ಅಲ್ಲ, ಇರ ಈ ಮಗುನೇ ಇವ್ರ ಕೈಲಿ ಮೇಂಟೈನ್ ಮಾಡಕೈತಿಲ್ಲ. ಆಶನ್ ಒಂದ್ ಮಗುನೇ ಇವ್ರ ಕೈಲಿ.
ಅವಾಗ ಏನಂತ ಗೊತ್ತಾ?
ಮಕ್ಳೇ ಬೇಡ ಅಂತೆ ಫ್ರೆಂಡ್ಸ್.
ಅಲ್ಲಿಂದ ಬಂದಿದ್ದೆ ಆರಾಮ ಕೊಟ್ರು, ನನ್ನ ಮಕ್ಳು ನೋಡ್ಕೊಂಡ್ರು ಅಂತ. ಒಂದ್ ಮೂಟೆ
ಅಲ್ಲ, ಈ ಮಕ್ಳನ್ನೆಲ್ಲ ನೋಡ್ತಾ ಇದ್ರೆ ಇವ್ರಿಗೆಲ್ಲ ಮಕ್ಳೇ ಬೇಡ ಅನ್ಸ್ತಿದ್ಯಂತೆ. ಆಶನ್ ಮಗು ನೋಡಿದ್ರೆ ಸಾಕು, ಮಕ್ಳು ಸಾಕ. ಸುಮ್ನೆ ಮಾತೆ ಅಲ್ಲಮ್ಮ, ಎಲ್ಲ ನಮ್ ಖುಷಿ ತರ ಸೈಲೆಂಟ್ ಆಗಿ ಇರಲ್ಲ.
ನೋಡು, ಆ ರವ್ವ ತೋಳ್ ಹಾಕ್ತಾಳೆ.
ಅಲ್ಲ್ ನೋಡು. ನನ್ ಬಂಗಾರ ಹೆಂಗ್ ಕೂತವಳ್ ನೋಡು.
ಸೈಲೆಂಟ್ ಆಗಿದ್ರೆ ದೇವ್ರು ಒಂಚೂರು ಬಾಯಿ ತೆಗಿತು ಅಂದ್ರೆ ನಾವಿಲ್ಲಿ ಸೈಲೆಂಟ್ ಆಗಿದ್ರೆ ಏನು ಇಲ್ಲ ಪ್ರಾಬ್ಲಮ್.
ಹೌದು ಹೌದು.
ಬಾಯಿ ತೆಗೆದು ಅಂದ್ರೆ ನಾವ್ ಇದಕ್ಕಾದ್ರೂ ಒಂಚೂರು ಕುತ್ಕೊಂತೀವಿ, ಪೂರಕ್ಕೂ ಇರಲ್ಲ.
ಹೌದು. ಅದು ಅಪರೂಪಕ್ಕೆ ಒಂದ್ಸರಿ ಅಲ್ವಾ? ಓಕೆ, ಹಿಂಗ ಎನಿ ಟೈಮ್ ಮಾಡ್ತತ. ಒಬ್ರವ್ರ ಮಕ್ಳು ಒಂದೊಂದ್ ಥರ ಡಿಫ್ರೆಂಟ್.
ಚಳಿ ಹಿಡಿತೀಯಲ್ಲ ಅವಳುನು.
ದೃಷ್ಟಿ ತಗ್ಸಾಶ ದೊಡ್ಡಮ್ಮನ ಹತ್ರ ಇವತ್ತು ಹೋದ್ರೆ ಸಂಜೆ.
ನಾನು ಏನ್ ಮಾಡ್ತೀನಿ ಹೇಳು, ಒಂದ್ ಮೂಟೆ ಒಳಗೆ ಎಲ್ಲ ಮಕ್ಳು ಹಾಕೊಂಡು ಆ ಕಡೆ ಎರಡು ತಗೊಂಡು ಆಡ್ಕೊಂತ ಈಗ ಬರ್ರಿ ಅಂತೀನಿ.
ಎಲ್ಲಿ?
ಹೋಗ್ಬೇಕಾದ್ರೆ ತಗೊಂಡೋಗ್ರಿ ಹಂಗೆ ಹಾಕ್ಕೊಂಡು.
ಹಾ, ಎರಡು ರೂಮಲ್ಲಿ ಹಾಕಿರ್ತೀನಿ.
ಎರಡ್ರಮ್ಮಲ್ಲಿ
ಸಂಜೆ ಕರ್ಕೊಂಡ್
ಕರ್ಕೊಂಬರೋದಷ್ಟೇ. ಇದೆಲ್ಲ ಓಕೆ. ನೆಕ್ಸ್ಟ್ ದರ್ಶದ್ ಬಂದ್ರೆ ನೆಕ್ಸ್ಟ್ ಇನ್ನೊಂದು ಅದೊಂದು ಆ್ಯಡ್ ಆಯ್ತು ಅಂತಂದ್ರೆ ಈ ಮನೆಯಲ್ಲಿ ಯಪ್ಪ ಮಕ್ಳ ಸಂತೆ, ನಮ್ಮ ಫ್ಯಾಮಿಲಿಲಿ ಮಕ್ಳ ಸಂತೆ ಆಗೋಗ್ಬಿಡುತ್ತೆ. ಯಾರು ಇವಳ್ದೊಂದು, ಚಾಂದಿನಿದೊಂದು, ಆಶಂದೊಂದು, ನಂದೊಂದು, ಆಮೇಲೆ ಈ ಚಾರು ಇವರೆಲ್ಲ ದೊಡ್ಡವರಾಗಿರ್ತಾರೆ. ಪೂನು ಒಬ್ಳು ಉಳ್ಕೊಂತಾಳೆ. ಹಾ.
ಇವಳು ದರ್ಶುದು, ಆಮೇಲೆ ಇವಳು ದರ್ಶುದೊಂದು.
ದರ್ಶದೊಂದು, ನನ್ ಪ್ರಕಾರ ಒಂದು ಐದು ಆರು ಜನ.
ಕೇಶದಾಯ್ತಂದ್ರೆ ಕೇಶದೊಂದು.
ಕೇಶ್.
ಫಂಕ್ಷನ್ಗೆ ಯಾರು ಬರೋದ್ ಬೇಡ ಅವಾಗ ಮಕ್ಳು.
ಅದೇ ನೀವು ಬರ್ತಿದ್ರಲ್ಲ ರಂಗನಹಳ್ಳಿಲಿ ಇರುವಾಗ, ಹಂಗಾಗಿ ಹೋಗುತ್ತೆ ಅಲ್ಲ, ಲೈನಿಗೆ ಬಸ್ ಹತ್ತಾರ.
1, 2, 3, 4 ಅಂತ ಹೇಳಿ.
ರಂಗನಹಳ್ಳಿಯಿಂದ ಭದ್ರಾವತಿಗೆ ಬಸ್ ಹತ್ತುವಾಗ, ಇಲ್ಲಿ ಹಬ್ಬಗಳಿಗೆ ಬರುವಾಗ ಎಲ್ಲ ಬಸ್ ಕಂಡಕ್ಟ್ರು ಎಣಿಸ್ಕೊಳ್ಳೋರಂತೆ, ಎಣಿಸ್ಕೊಂಡು ಹತ್ತಾರಂತೆ. 1, 2, 3, 4, 5, 6 ಅಂತ ಇವ್ರುಗಳನ್ನೆಲ್ಲ ರಂಗನಹಳ್ಳಿ ಸೈನ್ಯನ.
ಅಲ್ಲಿ ನಾವೇ ಆರ್ ಜನ ನಿಂತ್ಕೊಂತಿದ್ವಿ, ಏಳು ಜನ ನಾವು, ನಮ್ಮ ಅಮ್ಮ ಅಪ್ಪ, ಅಮ್ಮ ಅಪ್ಪ, ಚೆನ್ನಮ್ಮ.
ಚೆನ್ನಮ್ಮ, ಎಲ್ಲಾರು, ತಾತ ಎಲ್ಲಾರು.
ಜನ.
ರಂಗನಹಳ್ಳಿಯಿಂದನೇ ಒಂದು 15 ಜನ.
ಅವಾಗ ನೆಕ್ಸ್ಟ್ ರಂಗೇನ್ ಹೇಳಿಲ್ಲ, ಬೆಂಗಳೂರಿಂದ ಭದ್ರಾವತಿ ಕೊಡೋರು ಅಂತ ಹೇಳಿ.
ಟ್ರೈನಲ್ಲಿ ಎಣಿಸ್ಕೋಬೇಕು.
ಟ್ರೈನಲ್ಲಿ ಎಣಿಸ್ಕೋಬೇಕು.
ಟ್ರೈನ್ ಟಿಕೆಟ್ ಬುಕ್ ಮಾಡ.
ಅಯ್ಯೋ ಕತೆ.